ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, e-shram Card ಯಾರ ಹತ್ರ ಇದೆ, ಅದರಿಂದ ಏನೆಲ್ಲ ಸರ್ಕಾರ ಬೆನಿಫಿಟ್ಸ್ ನೀಡ್ತಿದೆ, ಅಂದ್ರೆ ಲಾಭಗಳು ನೀಡ್ತಿದೆ, ಮತ್ತೆ ಸರ್ಕಾರದ ಯೋಜನೆ, ಕೆಲವು ಯೋಜನೆಗಳಿಂದ e-shram Card ಇರೋರಿಗೆ ತುಂಬಾ ಲಾಭಗಳು ಸಿಗ್ತಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ ಏನಾದರೂ e-shram Card ಇಲ್ಲ ಅಂತಂದ್ರೆ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ, ಅದಕ್ಕೆ ಇಶ್ರಮ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತೆ ಅಪ್ಲೈ ಮಾಡಿಬಿಟ್ಟು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ e-shram Card ಇರೋರಿಗೆ ಅದರಿಂದ ಯಾವ ರೀತಿ ಸರ್ಕಾರ ಲಾಭನ ನೀಡ್ತಿದೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ. ಯಾರೆಲ್ಲ ಈಗ ಇಶ್ರಮ ಕಾರ್ಡ್ನ ಆಲ್ರೆಡಿ ಮಾಡಿಸ್ಕೊಂಡಿದ್ದೀರಾ ಅಂಥವ್ರಿಗೆ ಸರ್ಕಾರದಿಂದ ಈಗ ಮತ್ತು ಹಲವಾರು ಯೋಜನೆ ವತಿಯಿಂದ ಇಶ್ರಮ ಕಾರ್ಡ್ನ ಮಾಡಿಸ್ಕೊಂಡಿರೋರಿಗೆ ತುಂಬ ಪ್ರಯೋಜನ ಇದೆ. ಅದು ಯಾವ್ಯಾವಂತ ಇಲ್ಲಿ ತಿಳಿಸ್ಕೊಡ್ತೀನಿ. ಈಗ ಪ್ರಧಾನಮಂತ್ರಿ ಶ್ರಮ್ ಯೋಗಿ ಮನ್ಧನ್ ಯೋಜನೆ ವತಿಯಿಂದ ನಿಮಗೆ ಹಲವಾರು ಲಾಭಗಳು ಪಡ್ಕೊಳ್ಬೋದು ನೀವು e-shram Card ಹೊಂದಿದ್ರೆ. ಇದಕ್ಕೆ ಯಾರೆಲ್ಲ ಎಲಿಜಿಬಲ್ ಇರ್ತಾರೆ ಅಂತಂದರೆ, ನೀವು ಇಂಡಿಯನ್ ಸಿಟಿಜನ್ ಆಗಿರಬೇಕಂದ್ರೆ ನೀವು ಭಾರತೀಯ ನಾಗರಿಕರಾಗಿರಬೇಕು. ನಂತರ ಈಗ ನೀವು ಈಗ ರೈತರಾಗಿರ್ಬೋದು ಅಥವಾ ಕಟ್ಟಡ ಕಾರ್ಮಿಕರಾಗಿರ್ಬೋದು, ನಂತರ ಈಗ ಅಸಂಘಟಿತ ವಲಯದವರಾಗಿರ್ಬೋದು ಅಥವಾ ಆಟೋ ರಿಕ್ಷಾ ಓಡಿಸೋರಾಗಿರ್ಬೋದು, ನಂತರ ನೀವು ಈಗ ಸ್ವಿಗ್ಗಿ ಡೆಲಿವರಿ ಮಾಡ್ತಿರೋರಾಗಿರ್ಬೋದು, ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಕೆಲಸ ಮಾಡಿರೋರಾಗಿರ್ಬೋದು, ನಂತರ ಮತ್ತು ಹಣ್ಣು ಹಂಪಲು ತರಕಾರಿಗಳನ್ನು ಮಾರೋರಾಗಿರ್ಬೋದು. ಎಲ್ಲರೂ ಇದಕ್ಕೆ, ಅಂದರೆ ಎಲ್ಲರೂ ಅಲ್ಲ, ಕೆಲವಷ್ಟು ಜನ ಇದಕ್ಕೆ ಈ ಇಶ್ರಮ ಕಾರ್ಡ್ಗೆ ಮಾಡಿಸೋಕ್ಕೆ ಎಲಿಜಿಬಲ್ ಇರ್ತಾರೆ. ನಂತರ ಇದಕ್ಕೆ 16ರಿಂದ 59 ವರ್ಷದ ಒಳಗೆ ಮಾತ್ರ ಈ ಕಾರ್ಡ್ನ ಮಾಡಿಸೋಕ್ಕೆ ಎಲಿಜಿಬಲ್ ಇರ್ತಾರೆ. ನಂತರ ಹಂಗೆ ಕೆಳಗಡೆ ಬಂದರೆ ಇಲ್ಲಿ National Pension Scheme for Traders and the Self Employed, ಈ ಯೋಜನೆ ವತಿಯಿಂದನೂ ನಿಮ್ಮ ಹತ್ರ e-shram Card ಇದ್ದರೆ ಈ ಬೆನಿಫಿಟ್ಸ್ನ ತೊಗೊಳ್ಬೋದು ಈ ಯೋಜನೆಯಿಂದ. ನಂತರ ಇಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ವತಿಯಿಂದನೂ ನೀವು ನಿಮ್ಮ ಹತ್ರ ಆಯುಷ್ಮಾನ್, ಸಾರಿ, e-shram Card ಹೊಂದಿದ್ರೆ, ಈಗ ಇದರಿಂದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಿಂದ ನೀವೇನಾದರೂ ಅಕಸ್ಮಾತ್ ನೀವು e-shram Card ಇರುತ್ತೆ ನಿಮ್ಮ ಹತ್ರ, ಸಡನ್ಲಿ ನೀವು ಡೆತ್ ಆಗ್ತೀರಾ, ಇದರಿಂದ ಸರ್ಕಾರ ನಿಮಗೆ 2 ಲಕ್ಷ ರೂಪಾಯಿ ಪರಿಹಾರ ಹಣನ ನಿಮ್ಮ ಮನೆಗೆ ಕೊಡುತ್ತೆ. ನಂತರ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ವತಿಯಿಂದ ಏನಪ್ಪ ಅಂತಂದರೆ, ಇಲ್ಲಿ ನೀವೇನಾದರೂ ಈಗ ಆ್ಯಕ್ಸಿಡೆಂಟಲ್ ಡೆತ್ ಆದರೆ 2 ಲಕ್ಷ ರೂಪಾಯಿ ಕೊಡುತ್ತೆ. ಅಥವಾ ಆ್ಯಕ್ಸಿಡೆಂಟಲ್ಲಿ ನೀವು ಅಪಘಾತಕ್ಕೊಳಗಾದರೆ ನಿಮ್ಮ ಅಂಗಾಂಗಗಳನ್ನೇನಾದರೂ ಕೈಕಾಲು ಅಥವಾ ಏನೋ ಇನ್ನಿತರ ಅಂಗಾಂಗಗಳು ಕಳ್ಕೊಂಡ್ರೆ ಸರ್ಕಾರ 1 ಲಕ್ಷ ರೂಪಾಯಿ ಪರಿಹಾರ ಧನನ ನಿಮಗೆ ನೀಡುತ್ತೆ e-shram Card ವತಿಯಿಂದ. ಯಾವುದರಲ್ಲಿ ಅಂತಂದರೆ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ವತಿಯಿಂದ.
ನಂತರ ನೀವು ಅಟಲ್ ಪೆನ್ಷನ್ ಯೋಜನೆ ವತಿಯಿಂದನೂ ನೀವು ಏನಾದರೂ ಇ-ಶ್ರಮ ಕಾರ್ಡ್ ಹೊಂದಿದ್ರೆ ಈ ಅಟಲ್ ಪೆನ್ಷನ್ ಯೋಜನೆ ವತಿಯಿಂದನೂ ನೀವು ಲಾಭನ ಪಡ್ಕೋಬೋದು. ನಂತರ ಹಂಗೆ ಬಂದರೆ ಇಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ವತಿಯಿಂದನೂ ನಿಮಗೆ ಸರ್ಕಾರ ಯಾರಿಗೆ ಮನೆ ಇರಲ್ವೋ ಅಂಥವ್ರಿಗೆ ಸರ್ಕಾರ ಸಾಲನ ಕೊಡುತ್ತೆ ನಿಮ್ಮ ಮನೆ ಕಟ್ಕೊಳ್ಳೋಕೆ, ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ವತಿಯಿಂದ, ಈ ಯೋಜನೆ ವತಿಯಿಂದ. ನಂತರ ಇಲ್ಲಿ National Social Assistance Programme Old Age ಪ್ರೊಟೆಕ್ಷನಿಂದನೂ ನಿಮಗೆ ತಿಂಗಳಿಗೆ ಎಂಥ 3,000 ರೂಪಾಯಿ ಕೊಡುತ್ತೆ 60 ವರ್ಷ ಏಜ್ ಆದರೆ ನಿಮ್ಮ ಹತ್ರ ಇ ಶ್ರಮ ಕಾರ್ಡ್ ಹೊಂದಿದ್ರೆ. ನಂತರ ಇಲ್ಲಿ ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನೆ ವತಿಯಿಂದ ನೀವೇನಾದರೂ ಇ ಶ್ರಮ ಕಾರ್ಡ್ ಆಲ್ರೆಡಿ ಮಾಡಿಸಿದ್ರೆ ನಿಮಗೆ ಉಚಿತ ಚಿಕಿತ್ಸೆಗೆ 5 ಲಕ್ಷ ರೂಪಾಯಿ ಪರಿಹಾರ ಹಣನ ನೀಡುತ್ತೆ. ನಂತರ ಇಲ್ಲಿ Health Insurance Scheme for Weavers ಅಂತ ಇದೆ. ಇದರಿಂದನೂ ನೀವು ಈ ಯೋಜನೆಯಿಂದನೂ ಸರ್ಕಾರದ ಲಾಭನ ಪಡ್ಕೋಬೋದು ನೀವು ಆಯುಷ್ ಎಂತ ಇದು ಇ ಶ್ರಮ ಕಾರ್ಡ್ ಹೊಂದಿದ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಮುಂದಿನ ವೀಡಿಯೋದಲ್ಲಿ ಇ ಶ್ರಮ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ನಿಮ್ಮ ಫೋನ್ ಮುಖಾಂತರ ಮತ್ತು ಅಪ್ಲೈ ಮಾಡಿಬಿಟ್ಟು ಇ ಶ್ರಮ ಕಾರ್ಡ್ನ ಯಾವ ರೀತಿ ಪಡ್ಕೋಬೇಕು ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತನೂ ನಿಮಗೆ ತಿಳಿಸ್ಕೊಡ್ತೀನಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಕಾಮೆಂಟು, ಸಬ್ಸ್ಕ್ರೈಬ್ ಹಂಗೆ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ.